ನಮಸ್ತೆ ಕರ್ನಾಡು, PeepalTVಗೆ ಸ್ವಾಗತ. ಸ್ನೇಹಿತರೆ, ಉತ್ತರ ಧ್ರುವದಲ್ಲಿ ಚಳಿಯೋ ಚಳಿ, ಎಲ್ಲೆಲ್ಲೂ ಹಿಮಗಡ್ಡೆಗಳು, ದಪ್ಪ ದಪ್ಪ ರೋಮದ ಹಿಮಕರಡಿಗಳು, ವಾರ್ಲಸ್ ಸೀಲ್ನಂತಹ ಪ್ರಾಣಿಗಳು. ಆದರೆ ಮನುಷ್ಯರು ಒಬ್ಬರೂ ಇಲ್ಲ. ಆರ್ಕಟಿಕ್ ಸಾಗರದಲ್ಲಿರುವ ಈ ಉತ್ತರ ಧ್ರುವ ಎಂಟು ಸಾವಿರ ವರ್ಷಗಳ ಹಿಂದೆ ಭಾರತದ ಪಾಟ್ನಾ ಮತ್ತು ಒರಿಸ್ಸಾದ ಮಧ್ಯೆ ಎಲ್ಲೋ ಒಂದು ಕಡೆ ಇತ್ತು ಅಂತ ಹೇಳಿದರೆ ನೀವು ನಂಬ್ತೀರಾ? ನಾನು ಇತ್ತು ಅಂತ ಹೇಳಿದರೆ ನನ್ನ ನೋಡಿ ನೀವು ನಗ್ತೀರಾ? ಎಂಥದ ಇವನಿಗೆ ಮಂಡೆ ಸರಿ ಉಂಟಾ ಅಂತ ಹೇಳ್ತೀರ ಅಷ್ಟೆ. ಒಂದು ತಮಾಷೆಯ ಸಂಗತಿ ನಿಮ್ಗೆ ಹೇಳ್ತೇನೆ. ಈ ಉತ್ತರ ಧ್ರುವ ಭಾರತದ ಬಿಹಾರದಲ್ಲೆಲ್ಲೋ ಇತ್ತು ಅಂತ ಬರೆದವರು ಬೇರೆ ಯಾರೂ ಅಲ್ಲ, ದೇಶದ ಆರ್ ಎಸ್ ಎಸ್ನ ಎರಡನೇ ಸರಸಂಚಾಲಕ, ಹಿಂದುತ್ವವಾದಿಗಳಿಂದ ಗುರೂಜಿ ಗುರೂಜಿ ಅಂತ ಕರೆಸಿಕೊಳ್ಳುವ ಉದ್ದಗಡ್ಡದ ಮಾಧವ ಸದಾಶಿವ Golwalkar. ಸೊ ಈ ಇಂಟ್ರೆಸ್ಟಿಂಗ್ ವಿಚಾರ ನಿಮ್ಗೆ ಹೇಳ್ತೀನಿ. ನಾನು nagarjun hiremegalagere. ಇತಿಹಾಸವನ್ನ ತಿರುಚಲಾಗಿದೆ, ಇತಿಹಾಸ ಬರೆದಿದ್ದು ಸರಿ ಇಲ್ಲ, ನಮ್ಮ ಪಠ್ಯಪುಸ್ತಕಗಳಲ್ಲಿ ಬರೀ ಅಕ್ಬರ್, ಜಹಾಂಗೀರ್, ಔರಂಗಜೇಬ್ ಇದ್ದಾನೆ ಅಂತೆಲ್ಲ ನಮ್ಮ ಹಿಂದುತ್ವದವರು ಮಾಡುವ ಭಾಷಣ ಕೇಳಿರ್ಬೋದು. ಇದೇ ಸತ್ಯ ಏನೋ ಅಂತ ಎಲ್ರು ಹೌದಪ್ಪ ಹೌದು ಅಂತ ತಲೆ ಅಲ್ಲಾಡಿಸ್ತಾರೆ. ನಾನು ಓದುವಾಗ ಮೊಘಲರ ಬಗ್ಗೆ ಮಾತ್ರ ಅಲ್ಲ, ಚಾಲುಕ್ಯರು, ಗಂಗರು, ಕದಂಬರು, ಹೊಯ್ಸಳರು, ವಿಜಯನಗರದ ಅರಸರು ಇವರೆಲ್ಲ ಬಗ್ಗೆ ಓದಿದ್ದೇನೆ. ಬರೀ ಮೊಘಲರ ಬಗ್ಗೆ ಇದೆ ಎನ್ನುವ ಯಂಗ್ ಪುಂಗ್ಲೀಸ್ ಓದಿದ್ದು ಬಹುಶಃ ಉತ್ತರ ಧ್ರುವದಲ್ಲೇ ಇರಬೇಕು. ಆ ಚಳಿಯಲ್ಲಿ ಗಡಗಡ ನಡುಗ್ತಾ ಓದಿದ್ದು ಅವ್ರ ತಲೆಗೆ ಸರಿಯಾಗಿ ಹತ್ತದೆ ಈ ರೀತಿ ಹೇಳ್ತಾರೆ ಅಷ್ಟೆ. ಸಾವರ್ಕರ್ ಟೈಮ್ನಲ್ಲಿ ಅವರು ಹಿಂದುತ್ವದ ಪರಿಕಲ್ಪನೆಯ ವ್ಯಾಖ್ಯಾನಗಳನ್ನು ಕೊಡುವಾಗ ಪಿತೃಭೂಮಿ ಮತ್ತು ಮಾತೃಭೂಮಿಯ ಘನಘೋರ ಚರ್ಚೆ ಮಾಡ್ತಾರೆ. ಪಿತೃಭೂಮಿ ಅಂದರೆ ನಿಮ್ಮ ಪೂರ್ವಜರು ಬದುಕಿದ್ದಂತಹ ನೆಲ ಮತ್ತು ಮಾತೃಭೂಮಿ ಅಂದರೆ ನೀವು ಜನಿಸಿದ ನೆಲ. ಹಿಂದೂಗಳಿಗೆ ಪಿತೃಭೂಮಿ ಮತ್ತು ಮಾತೃಭೂಮಿ ಎರಡೂ ಒಂದೇ ಎಂಬುದು ಹಿಂದುತ್ವದ ವಾದವಾಗಿತ್ತು. ಆರ್ಯನರು ಎಲ್ಲರೂ ಭಾರತದಲ್ಲೇ ಹುಟ್ಟಿದ್ರು, ಅವರೇ ಇಂದಿನ ಹಿಂದೂಗಳ ಪೂರ್ವಜರು ಎಂಬ ಕತೆ ಬರೆಯುವಾಗ ಇವರಿಗೆ ದೊಡ್ಡ ಸಮಸ್ಯೆಯಾಗಿದ್ದು ಬೇರೆ ಯಾರೂ ಅಲ್ಲ, ಇವರಿಗಿಂತಲೂ ದೊಡ್ಡ ಹಿಂದುತ್ವದ ಬಾಲಗಂಗಾಧರನಾಥ ತಿಲಕರು. ಇದು ಆ್ಯಕ್ಚುಲಿ ತುಂಬ ಮಜಾ ಇದೆ. ತಿಲಕರು ಭಾರಿ ದೊಡ್ಡ ಸಂಶೋಧನೆ ಮಾಡಿ ಈ ಆರ್ಯರೆಲ್ಲ ಭೂಮಿಯ ಉತ್ತರ ಧ್ರುವದವರು, ಹಿಮಯುಗದ ಕಾಲದಲ್ಲಿ ಅವರು ಅಲ್ಲಿ ಇದ್ರು, ಕ್ರಿಸ್ತಪೂರ್ವ ಎಂಟು ಸಾವಿರದಲ್ಲಿ ಇವರೆಲ್ಲ ಉತ್ತರ ಧ್ರುವ ಬಿಟ್ಟು ಯುರೋಪ್ ಮತ್ತು ಏಷ್ಯಾದ ಉತ್ತರ ಭಾಗಗಳಿಗೆ ವಲಸೆ ಬಂದರು ಅಂತ ಅಂದರು. ವೇದಗಳ ಶ್ಲೋಕಗಳು, ಆವ್ಯಸ್ಥಾನದಲ್ಲಿ ಬರುವಂತಹ ದಾರಿಗಳು, ವೈದಿಕ ಕಾಲಗಣನೆ, ಕ್ಯಾಲೆಂಡರ್ಗಳು ಎಲ್ಲ ಇಟ್ಕೊಂಡು ಆರ್ಯರು ಭಾರತಕ್ಕೆ ಉತ್ತರ ಧ್ರುವದಿಂದ ವಲಸೆ ಬಂದರು ಅಂತ ಸಾವಿರದ ಒಂಬೈನೂರ ಮೂರರಲ್ಲಿ Arctic Home in the Vedas ಅಂತ ಒಂದು ಪುಸ್ತಕ ಬರೆದರು. ಸದ್ಯ ಆ ಪುಸ್ತಕವನ್ನು ರೀಪ್ರಿಂಟ್ ಮಾಡಿ ಈಗಲೂ ಮಾರಾಟ ಮಾಡ್ತಾ ಇದ್ದಾರೆ. ತಿಲಕರು ಈ ವಾದವನ್ನು ಮಾಡುವಾಗ ಬಾಸ್ಟನ್ ಯೂನಿವರ್ಸಿಟಿಯ ಮೊದಲ ಪ್ರೆಸಿಡೆಂಟ್ ವಿಲಿಯಂ ಎಫ್ ವಾರನ್ನ ಪ್ಯಾರಡೈಸ್ ಫೌಂಡ್ ಅಥವಾ the cradle of the human race at the North Pole ಪುಸ್ತಕವನ್ನು ಉಲ್ಲೇಖಿಸ್ತಾರೆ. ಮನುಷ್ಯರೇ ಬದುಕಲು ಸಾಧ್ಯ ಇಲ್ಲದ ಉತ್ತರ ಧ್ರುವದಿಂದ ಆರ್ಯರು ಹೇಗೆ ಬಂದರೋ ಅದು ಪರಮಾತ್ಮೆಗೆ ಗೊತ್ತು. ಪುಣೆಯಲ್ಲಿ ಈ ಪುಸ್ತಕವನ್ನ ಹೊರಗೆ ಬಿಟ್ಟಿದ್ದೇ ಬಿಟ್ಟಿದ್ದು ಸಾವರ್ಕರ್ನ ಪಿತೃಭೂಮಿವಾದಕ್ಕೆ ಗಂಟ್ಲಲ್ಲಿ ಏನೋ ಸಿಕ್ಕಾಕೊಂಡಂಗೆ ಆಗೆ. ಆರ್ಯರು ಉತ್ತರ ಧ್ರುವದವರು ಅಂತ ಹಿಂದುತ್ವದ ತಿಲಕರೇ ಹೇಳುವಾಗ ಅವರು ಬರುವ ಮೊದಲೇ ಭಾರತದಲ್ಲಿ ಇದ್ದವರು ಯಾರು? ಅವರು ಹೊರಗಿನಿಂದ ಬಂದವರಾದರೆ ಭಾರತ ಹೇಗೆ ಅವರ ಪಿತೃಭೂಮಿ ಆಗ್ತದೆ? ಆರ್ಯರ ಪಿತೃಭೂಮಿ ಹಿಮಗಡ್ಡೆಗಳಿಂದ ತುಂಬಿಡುವ ಆರ್ಕಿಟಿಕ್ ಸಾಗರದಲ್ಲಿರುವ ಉತ್ತರ ಧ್ರುವ. ಈಗ ಸಾವರ್ಕರ್ ವರ್ಸಸ್ ತಿಲಕವಾದವನ್ನು ಶುರು ಆಯಿತು. ಇಬ್ಬರನ್ನೂ ಒಪ್ಪುವ ಹಾಗೂ ಇಲ್ಲ, ಜೊತೆಗೆ ಬಿಡುವ ಹಾಗೂ ಇಲ್ಲ. ಇದಕ್ಕೆ ಪಂಚಾಯಿತಿ ಮಾಡಲು ಒಬ್ಬ ಸದಸ್ಯರು ಬಂದರು. ಅವರೇ ನಮ್ಮ ಮಾಧವ ಸದಾಶಿವರು, ಅಂದರೆ ಮಾಧವ ಸದಾಶಿವ Golwalkar. ಇವರೀಗ ತಮ್ಮದೇ ಒಂದು ಸಂಶೋಧನೆ ಮಾಡಲು ಶುರು ಮಾಡಿದರು. ಈಗೆಲ್ಲರೂ ಇತಿಹಾಸಕಾರರು ಆಗುವ ಹಾಗೆ Golwalkar ಕೂಡ ಇತಿಹಾಸ ಬರೆಯಲು ಶುರು ಮಾಡಿದರು. We are our nationhood defined ಅಂತ ಪುಸ್ತಕ ಬರೆದರು. ಅದರಲ್ಲಿ ಸಸ್ಯಶಾಸ್ತ್ರದ ತಜ್ಞರು ಕೆಲವು ವಾದಗಳನ್ನು ಇಟ್ಕೊಂಡು ಕೊನೆಗೆ ಈ ಉತ್ತರ ಧ್ರುವ ಬಿಹಾರ ಮತ್ತು ಒರಿಸ್ಸಾ ನಡುವೆ ಎಲ್ಲೇ ಇತ್ತು, ಅದು ಹೇಗೆ ಮೆಲ್ಲ ಓಡಿ ಓಡಿ ಈಶಾನ್ಯಕ್ಕೆ ಒಮ್ಮೆ ಹೋಯ್ತು, ಮತ್ತೆ ಪಶ್ಚಿಮಕ್ಕೆ ಕೂಡ ಹೋಯ್ತು, ಮತ್ತೆ ಉತ್ತರಕ್ಕೂ ಕೂಡ ಹೋಯ್ತು, ಈಗ ಅಲ್ಲೇ ಗಟ್ಟಿಯಾಗಿ ನಿಂತಿದೆ ಅಂತ ಬರೆದರು. ಹಾಗಿದ್ದಾಗ ನಾವು ಅಲ್ಲಿಂದ ಇಲ್ಲಿಗೆ ಬಂದಂಗೆ ಆಗ್ತದೋ ಅಥವಾ ನಮ್ಮನ್ನ ಹಿಂದೂಸ್ತಾನದಲ್ಲೇ ಬಿಟ್ಟು ಆರ್ಕಟಿಕ್ ಉತ್ತರಕ್ಕೆ ಏನಾದರೂ ಹೋಗಿದೆಯಾ ಅಂತ ಅವ್ರು ಕೇಳ್ತಾರೆ. ಹೀಗೆ ತಿಲಕರ ತಲೆಬುಡ ಇಲ್ಲದಂತಹ ವಾದವನ್ನ, ಸಾವರ್ಕರ್ ವಿತಂಡವಾದವನ್ನ ಒಟ್ಟಿಗೆ ಸೇರಿಸಿ ತಮ್ಮದೇ ಆದ ಒಂದು ತಿಕ್ಕಲು ವಾದವನ್ನ Golwalkar ಮಂಡಿಸಿದ್ರು. ಈಗ ತಿಲಕರ ವಾದ ಸರಿ ಮಾಡಲು ಹೋಗಿ ಸಾವರ್ಕರ್ ಗಂಟ್ಲಲ್ಲಿ ಸಿಕ್ಕಾಕೊಂಡಂತಹ ಕಡುಬನ್ನ Golwalkar ತೆಗೆಯಲು ಹೋಗಿ ಹಿಂದುತ್ವವಾದಿಗಳ ಮೆದುಳನ್ನ ನಾಶ ಮಾಡಿದರು. ಭಾರತದಲ್ಲಿ ಇವರೆಲ್ಲ ಬದುಕಿದ್ದಾಗಲೂ ಇತಿಹಾಸದ ಸಂಶೋಧನೆಗಳು, ಪುರಾತತ್ವದ ಕೆಲಸಗಳು ನಡೀತಾ ಇದ್ವು. ಆದರೆ ಇವ್ಯಾವುವು ಹಿಂದುತ್ವವಾದದ ಅಜೆಂಡಾಗಳಿಗೆ ಪೂರಕ ಆಗಿರಲಿಲ್ಲ. ಭಾರತದಲ್ಲಿ ಅಕಾಡೆಮಿಕ್ಸ್, ಆರ್ಕಿಯಾಲಜಿಕಲ್ ಎಸ್ಕವೇಷನ್ಸ್ಗಳು, ಸಂಶೋಧನೆಗಳು ಬೆಳೆದ ಹಾಗೆ ತಿಲಕರು, ಸಾವರ್ಕರ್, Golwalkar ಹೇಳಿದ ಈ ತಲೆಬುರುಡ ಇಲ್ಲದಂತಹ ಥಿಯರಿಗಳನ್ನು ಹಾಸ್ಯವೆಂಬಂತೆ ನೋಡಲು ಶುರು ಮಾಡಿದರು. It is still a joke in academia. ಇಂತಹ ಅನೇಕ ವಾದಗಳನ್ನು Golwalkar ತಮ್ಮ ಪುಸ್ತಕ we are our nationhood defined ಪುಸ್ತಕದಲ್ಲಿ ಮಾಡಿದ್ದಾರೆ. ಬರೀ ಸುಳ್ಳು ಇತಿಹಾಸ, ಶುದ್ಧ ತಿರುಚಿದ ಇತಿಹಾಸ ಈ ಉತ್ತರ ಧ್ರುವದ ಥಿಯರಿಯನ್ನೇ ನೋಡಿದ್ರೆ ಗೊತ್ತಾಗ್ತದೆ. ಮನುಷ್ಯ ಬದುಕಲು ಸಾಧ್ಯವಿಲ್ಲದಂತಹ ಪ್ರದೇಶದಿಂದ ಆರ್ಯರು ಬಂದರು ಅಂತ ಒಬ್ರು ಹೇಳಿದ್ರೆ, ಆ ಪ್ರದೇಶ ಇಲ್ಲೆಲ್ಲೋ ಪಾಟ್ನಾದಲ್ಲಿ ಇತ್ತು ಅಂತ ಇನ್ನೊಬ್ರು ಹೇಳ್ತಾರೆ. ಇವರ ಅನುಯಾಯಿಗಳು ಈಗ ಇತಿಹಾಸ ಸರಿಯಾಗಿ ಬರ್ದಿಲ್ಲ ಅಂತ ದೂರ್ತಾ ಇದ್ದಾರೆ. ಕೊನೆಗೆ ಗುರೂಜಿ ಈ ಪುಸ್ತಕದಲ್ಲಿ ಬರೆದಿದ್ದು ಎಲ್ಲ ಈಗಿನ ಹಿಂದುತ್ವವಾದಿಗಳಿಗೆ ಸ್ವತಃ ಆರ್ ಎಸ್ಗೆ ಮುಜುಗರನ್ನು ತರಲು ಆರಂಭ ಮಾಡ್ತು. ಅದಕ್ಕೆ ಕೊನೆಗೆ ಆರ್ ಎಸ್ ಎಸ್ನವರು ಈ ಪುಸ್ತಕ ಬರೆದಿದ್ದು ಗುರೂಜಿಯೇ ಅಲ್ಲ ಅಂತ ವಾದ ಮಾಡಲು ಶುರು ಮಾಡಿದರು. ಅದರಲ್ಲೂ ಸುಳ್ಳು. ಅಕಸ್ಮಾತ್ ಗುರೂಜಿ ಬದುಕಿದ್ದಾಗಲೇ ಯಾರೋ ಒಬ್ಬ ಪುಂಗ್ಲೆ ಅವರೇ ಹೆಸರಿನಲ್ಲಿ ಈ ಪುಸ್ತಕ ಬರೆದಿದ್ದಾನಂತ ಆಗಿದ್ರೆ ಗುರೂಜಿ ಏನು ಮಾಡ್ತಾ ಇದ್ರು? ಅವ್ರು ಯಾಕೆ ವಿರೋಧ ಮಾಡಲಿಲ್ಲ? ಯಾಕೆ ಕೋರ್ಟಿಗೆ ಹೋಗ್ಲಿಲ್ಲ? ಯಾಕೆ ಹೋಗ್ಲಿಲ್ಲ ಅಂದರೆ ಅದನ್ನು ಬರೆದಿದ್ದು ಸ್ವತಃ ಗುರೂಜಿಯೇ ಆಗಿದ್ರು. ಕೊನೆಗೆ ಎರಡ್ ಸಾವಿರದ ಆರರ ಮಾರ್ಚ್ನಲ್ಲಿ ಆರ್ ಎಸ್ ಎಸ್ನ ಅಧಿಕೃತವಾಗಿ ಆರ್ ಎಸ್ ಎಸ್ನ ಗುರೂಜಿ ಅಂದರೆ ಎರಡನೇ ಸರಸಂಚಾಲಕ Golwalkar ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಬರೆದಂತಹ we are our nationhood defined ಪುಸ್ತಕಕ್ಕೂ ಆರ್ ಎಸ್ ಎಸ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅಧಿಕೃತವಾಗಿ ಹೇಳಿಕೆಯನ್ನು ಕೊಡ್ತು. ಯಾರು? R S S.
ಈ ಮೂಲಕ ಕೊನೆಗೆ ಸ್ವತಃ ಆರ್ ಎಸ್ ಎಸ್ ತನ್ನ ಗುರೂಜಿಯನ್ನ ಕೈಬಿಡ್ತು. ಒಂದ್ ವೇಳೆ Golwalkar ಇದ್ದಾಗ ಆರ್ ಎಸ್ ಎಸ್ ಈ ರೀತಿ ಕೈ ಕೊಟ್ಟಿದ್ರೆ ಅವ್ರಿಗೆ ಏನಾಗ್ತಾ ಇತ್ತು ಗೊತ್ತಿರಲಿಲ್ಲ. ಆದ್ರೆ ಈಗ ನನಗೆ ಆಗ್ತಾ ಇರುವ ಭಯ ಏನಪ್ಪಾ ಅಂದ್ರೆ, ನಮ್ಮ ಮೋದಿ ಸರ್ಕಾರ ಪಟ್ನಾ ಮತ್ತೆ ಬಿಹಾರದ ಮಧ್ಯೆ ಈ ಉತ್ತರ ಧ್ರುವ ಎಲ್ಲಿತ್ತು ಅಂತ ಹುಡುಕಲು ಕೋಟಿ ಕೋಟಿ ಹಣ ಖರ್ಚು ಮಾಡೋದಕ್ಕೆ ಹೊರಟ್ರೆ ಏನ್ ಗತಿ ಅನ್ನೋದು. ಸದ್ಯಕ್ಕೆ ಇದು ಇವತ್ತಿನ ವಿಶೇಷ ಸುದ್ದಿ. ಮತ್ತೊಂದು ಸುದ್ದಿ ಜೊತೆ ಸಿಗ್ತೀನಿ. ಧನ್ಯವಾದ.